ಸರ್, ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ತಿಳಿದಂತೆ ದಿನಾಂಕ 22/7/2025 ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಒಂದು ಸಾಮಾನ್ಯ ಸಭೆ ಇತ್ತು. ಅದು ಸುದೀರ್ಘವಾದಂಥ ಚರ್ಚೆ ಆಗ್ತದೆ. ಸುಮಾರು ಬೆಳಗ್ಗೆ 11:30ರಿಂದ ಹಿಡಿದು ರಾತ್ರಿ ಹೆಚ್ಚು ಕಮ್ಮಿ 7 ಗಂಟೆವರೆಗೂ ಕೂಡ ಒಳ್ಳೊಳ್ಳೆ ವಿಚಾರಗಳನ್ನು ನಾವು ನಗರಕ್ಕೆ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಒಳ್ಳೊಳ್ಳೆ ವಿಚಾರಗಳನ್ನ ಎಲ್ಲ ಸದಸ್ಯರುಗಳು ಕೂಡ ನಾವು ತೀರ್ಮಾನ ತಗೊಳ್ಳೋಂಥದ್ದಾಗ್ತದೆ. ಒಂದಷ್ಟು ಜನ ಬಂದಿದ್ದರು, ಒಂದಷ್ಟು ಜನ ಗೈರು ಹಾಜರು ಕೂಡ ಸದಸ್ಯರುಗಳು ಹಾಜರಾಗಿದ್ದರು. ಆದರೆ ಈ ರೀತಿ ಇರಬೇಕಾದ್ರೆ ಸುಮಾರು ರಾತ್ರಿ 7:30 ಸಮಯದಲ್ಲಿ ಒಂದು ಲಾಸ್ಟಲ್ಲಿ ಒಂದು ಅಜೆಂಡಾ ಇತ್ತು ನಮ್ಮ ನಗರಸಭೆ ಇದರಲ್ಲಿ. ಏನಪ್ಪ ಅದು ಅಂದರೆ, ಒಂದು ಸ್ಥಾಯಿ ಸಮಿತಿಯನ್ನು ವರ್ಕಿಂಗ್ ಕಮಿಟಿ ಒಂದು ಮಾಡೋಂಥ ಒಂದು ಅಜೆಂಡಾ ಇತ್ತು. ಆ ಅಜೆಂಡಾ ಬಂದ ತಕ್ಷಣವೇ ವಿತೌಟು ಡಿಸ್ಕಷನ್ನು, ಯಾವುದೇ ನಗರಸಭಾ ಸದಸ್ಯರುಗಳು ಆ ಸಭೆಯಲ್ಲಿ ಚರ್ಚೆ ಆಗದೇನೆ ಏನೂ ಇಲ್ದಿರನೆ ಇದ್ದಕ್ಕಿದ್ದಾಗೆ ನಮ್ಮ ಹಿರಿಯ ಸದಸ್ಯರಾಗಿರ್ತಕ್ಕಂಥ SM ರಫೀಕ್ರವರು ಎರಡು ಚೀಟಿಗಳನ್ನು ಕೊಡೋ ಮುಖಾಂತರ, ಯಾರಿಗೆ, ನಮ್ಮ ನಗರಸಭಾ ಆಯುಕ್ತರಿಗೆ ಕೊಡೋ ಮುಖಾಂತರ ಏನು ಮಾಡ್ತಾರೆ, ಇದನ್ನು ಈ ಚೀಟಿಯಲ್ಲಿರ್ತಕ್ಕಂಥ ಹೆಸರುಗಳನ್ನ ನೀವು ಫೈನಲ್ ಮಾಡಿಬಿಟ್ಟು ನೀವು ರೆಸಲ್ಯೂಷನ್ ಮಾಡಿ ಇವ್ರಿಗೆ ಅಪ್ರೂವಲ್ಗೆ DC ಅವ್ರಿಗೆ ಕಳಿಸ್ಕೊಡಿ ಅಂತಕ್ಕಂಥ ಒಂದು ಮಾತು ಹೇಳ್ತಾರೆ. ಆಮೇಲೆ ಕೂಡಲೇ ನಾನು ಎಚ್ಚೆತ್ಕೊಂಡೆ. ಅದರಲ್ಲಿ ಯಾರ್ಯಾರ ಹೆಸರಿದೆ ಏನು ಅಂತೇಳ್ಬಿಟ್ಟು ನಮ್ಗೆ ಗೊತ್ತಿಲ್ಲ, ನಮ್ಮ ಹೆಸರು ಇರ್ಬೋದೇನೋ, ಬಟ್ ಅದು ನಮಗೆ ಮುಖ್ಯ ಅಲ್ಲ. ಆದರೆ ಅಲ್ಲಿ ಚರ್ಚೆ ಆಗಿ ಅದರದ್ದೇ ಆಗಿರ್ತಕ್ಕಂಥ ಒಂದು ಸೂಚಕರು ಇರಬೇಕಾಗ್ತದೆ. ಒಂದು ಸ್ಥಾಯಿ ಸಮಿತಿ ಸದಸ್ಯರುಗಳ ಆಯ್ಕೆ ಆಗಬೇಕಾದ್ರೆ ಸಭೆಯಲ್ಲಿ ಮಂಡನೆ ಮಾಡಬೇಕಾಗ್ತದೆ, ಮತ್ತು ಸೂಚಕರು ಇರಬೇಕಾಗ್ತದೆ. ಅದೇ ರೀತಿ ಒಂದು ಪ್ರಸ್ತಾವನೆಯನ್ನು ಮಾಡೋಂಥವ್ರು ಇರಬೇಕು. ಆಮೇಲೆ ತದನಂತರ ಅನುಮೋದನೆ ಆಗ್ತಕ್ಕಂಥದ್ದು ಒಂದು ಏನು ಸಂವಿಧಾನದ ಅಡಿಯಲ್ಲಿ ಸಾಂವಿಧಾನಿಕ ಹುದ್ದೆ ಆಗಿರೋದ್ರಿಂದ ಅದರದ್ದೇ ಆಗಿರ್ತಕ್ಕಂಥ ಮಾನದಂಡಗಳಿದೆ. ಆ ಮಾನದಂಡಗಳ ಅಡಿಯಲ್ಲಿ ಏನು ಸ್ಥಾಯಿ ಸಮಿತಿಯನ್ನು ರಚನೆ ಮಾಡಬೇಕಾಗ್ತದೆ. ಇವೆಲ್ಲವನ್ನು ಕೂಡ ಗಾಳಿಗೆ ತೂರಿ ಗೌಪ್ಯವಾಗಿ ಚೀಟಿಗಳನ್ನ ಈ ಒಂದು ನಗರಸಭೆಯಲ್ಲಿರ್ತಕ್ಕಂಥ ರಫೀಕ್ ಅವರು ಮತ್ತು ಇನ್ನೊಂದು ಟೀಮು ಏನು ಮಾಡ್ತಾರೆ, ಇದ್ದಕ್ಕಿದ್ದಂಗೆ ಅದು ಟೀಮ್ ಅಂದರೆ ಏನದು ಅಲ್ಲಿ ಯಾರೋ ಅಳ್ತಾ ಇದ್ರು ನಗರಸಭೆಯಲ್ಲಿ, ಇದು ಥರ್ಡ್ ಫ್ರಂಟು ಅಂತ, ಏನು ಆನಂದ್ ರೆಡ್ಡಿ ಬಾಬು ಅವರು, ಇವರು ಗೌಪ್ಯವಾಗಿ ಇದು ಮಾಡಿ ಇದನ್ನು ರವಾನೆ ಮಾಡ್ತಕ್ಕಂಥ ಅವಶ್ಯಕತೆ ಏನಿತ್ತು ಅಂತಕ್ಕಂಥದ್ದನ್ನು. ಯಾಕಂದರೆ ಒಂದು ನಗರಸಭೆ ಅಂದಾಗ ಅಲ್ಲಿ ನಗರಸಭಾ ಸದಸ್ಯರುಗಳು ಎಲೆಕ್ಟ್ ಆಗಿವೆ, ನಾವು ಕೂಡ ಬಂದಿರ್ತೀವಿ, ನಮ್ಮ ಅಭಿಪ್ರಾಯಗಳನ್ನು ಪಡೀದೇನೆ ಅಲ್ಲಿ ಸದಸ್ಯರುಗಳ ಕೊರತೆನೂ ಕೂಡ ಇದು ಎದ್ದು ಕಾಣ್ತಾ ಇತ್ತು. 7:30ರಲ್ಲಿ ಸುಮಾರು ಸದಸ್ಯರುಗಳು ಇದು ಇರಲೇ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಗೌಪ್ಯವಾಗಿ ಎಲ್ಲೋ ಒಂದು ಕಡೆ ಒಂದು ಏನೋ ನಿಮ್ಮ ಒಂದು ಏನನ್ಬೇಕು, ಒಂದು ಸರ್ವಾಧಿಕಾರಿ ಧೋರಣೆ ಅನ್ಬೇಕಾ ಅಥವಾ ಮೊನೊಪಲಿ ಅನ್ಬೇಕಾ? ಇದು ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಸಾರ್ವಭೌಮರು. ಏನೇ ಆಗಬೇಕಾದ್ರೂ ಕೂಡ ಪಾರದರ್ಶಕವಾಗಿ ಆಗಬೇಕಾಗ್ತದೆ. ನಾವು ಹಿರಿಯ ಸದಸ್ಯರು ಅಂತ ಹೇಳ್ತಾರೆ ಇವರು, ಮತ್ತು ನಾವು ಅಷ್ಟು ಸಾರಿ ಕೌನ್ಸಿಲರ್ಗಳಾಗಿದ್ದೀವಿ, ಇಷ್ಟು ಸಾರಿ ಕೌನ್ಸಿಲರ್ಗಳಾಗಿದ್ದೀವಿ, ಅಧ್ಯಕ್ಷರುಗಳಾಗಿದ್ದೀವಿ ಅಂತಾರೆ. ಈ ಥರ ಆಗಿರೋವಾಗ ಯಾವ ರೀತಿ ಪ್ರಕ್ರಿಯೆಗಳನ್ನು ಚಾಲನೆ ಕೊಡಬೇಕು ಅಂತಕ್ಕಂಥ ಒಂದು ಸಾಮಾನ್ಯ ಪರಿಜ್ಞಾನ ಇವ್ರಿಗಿಲ್ಲ ಅಂದರೆ ನಿಜವಾಗ್ಲೂ ಕೂಡ ಇದು ದುರದೃಷ್ಟಕರ. ಹಾಗೆ ನಮಗೇನು ಅಭ್ಯಂತರ ಇಲ್ಲ, ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ, ವರ್ಕಿಂಗ್ ಕಮಿಟಿ ಚೇರ್ಮನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನೀವು ಒಂದು ಏನೋ ಒಳಸಂಚುಗಳನ್ನ ರೂಪ್ಕೊಂಡು ನೀವು ಮಾಡೋಕ್ಕೆ ಹೋಗಿದ್ರಿ. ಇದು ಕಳೆದ ನಾನು 4-5 ವರ್ಷಗಳಿಂದನೇ ನಾನು ತಮ್ಮ ಪತ್ರಿಕಾ ಮಾಧ್ಯಮಗಳ ಮುಖಾಂತರನೇ ನಾನು ಧ್ವನಿ ಮಾಡಿದ್ದೀನಿ. ಇದು ಸಾಂವಿಧಾನಿಕ ಹುದ್ದೆ, ಈ ಒಂದು ಏನು ಅಧಿಕಾರ ವಿಕೇಂದ್ರೀಕರಣ ಆಗಬೇಕು, ಇದು ಆ ಚಾಲನೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಆ ಸಂದರ್ಭದಲ್ಲಿ ನಿಮಗೆ ಕಾಳಜಿ ಇರಲಿಲ್ಲ, ಆ ಸಂದರ್ಭದಲ್ಲಿ ಮಾಡೋದಕ್ಕೆ ಕಾಳಜಿ ಇರಲಿಲ್ಲ. ಈ ಕಾಳಜಿ ಬಂದಿದೆ, ಸಂತೋಷ ಆಯಿತು, ಮಾಡಿ. ಬಟ್ ಎಲ್ಲ ನಗರಸಭಾ ಸದಸ್ಯರುಗಳನ್ನ ವಿಶ್ವಾಸಕ್ಕೆ ತಗೊಂಡು ಮಾಡ್ತಕ್ಕಂಥ ಒಂದು ಕಾರ್ಯವೇ ಹೊರತು ನಿಮ್ಮ ಮನಸ್ಸೋ ಇಚ್ಛೆ ನೀವು ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳೋದಕ್ಕೆ ಇದು ಯಾರಪ್ಪನ ಆಸ್ತಿನೂ ಅಲ್ಲ, ಇದು ಸಾರ್ವಜನಿಕರ ಆಸ್ತಿ, ಸರ್ಕಾರದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಂದು ನಗರಸಭೆ ಹೊರತು ಇದು ಯಾರ್ದೋ ಒಬ್ಬರು ಸೊತ್ತಾಗಲಿ ಆಸ್ತಿ ಆಗಲಿ ಆಗಕ್ಕೆ ಬರಲ್ಲ. ಇದ್ಯಾವುದೋ ನಮ್ಮ ಸೊತ್ತು ಹೆಂಗೆ ಬೇಕು ಹಂಗೆ ಯೂಸ್ ಮಾಡ್ಕೊಳ್ಬೋದು ಅಂತಕ್ಕಂಥದ್ದು ಏನಾದರೂ ಮನೋಭಾವನೆ ಇದ್ದರೆ ದಯವಿಟ್ಟು ಕೂಡ ಅದನ್ನು ನಿಮ್ಮ ಮನಸ್ಸಲ್ಲಿರೋಂಥದ್ದನ್ನು ತೆಗೆದಾಕಿ. ಯಾಕಂದರೆ ಇವತ್ತು ವ್ಯವಸ್ಥಿತವಾಗಿ ಆಗಂಥದ್ದನ್ನು ನೀವು ಎಲ್ಲೋ ಒಂದು ಕಡೆ ಹಿಂಬಾಗಿಲಿಂದ ನೀವು ಈ ರೀತಿ ಒಂದು ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ನಿಜವಾಗ್ಲೂ ಕೂಡ ಇದನ್ನು ತೀವ್ರವಾಗಿ ಖಂಡಿಸ್ತೀನಿ. ಹಾಗಾಗಿ ನಾನು ಇವ್ರಿಗೆ ನಗರಸಭಾ ಅಧ್ಯಕ್ಷರಿಗೆ ಮತ್ತು ಕಮಿಷನರ್ ಅವ್ರಿಗೆ ಏನೋ ಒಂದು ತಕರಾರು ಅರ್ಜಿಯನ್ನು ಕೊಟ್ಟಿದ್ದೀನಿ ಈ ವಿಚಾರವಾಗಿ. ಯಾವುದೇ ಕಾರಣಕ್ಕೂ ಕೂಡ ಇದನ್ನು ನೀವು ರೆಸಲ್ಯೂಷನ್ ಮಾಡೋದಾಗಲಿ, ಯಾವ ಸದಸ್ಯರಿಗೂ ಒಪ್ಪಿಗೆ ಇಲ್ಲ, ಅಭಿಪ್ರಾಯ ತಗೊಂಡಿಲ್ಲ, ಏನೂ ಇಲ್ಲ. ಏಕ ತೀರ್ಮಾನವಾಗಿ ನಿಮ್ಮ ಒಂದು ಒಳಸಂಚಿನಲ್ಲಿ ಒಳಗೊಂಡಿರೋದ್ರಿಂದ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಇದನ್ನು ನೀವು ಕೂಡಲೇ ತಡೆ ಹಿಡಿಬೇಕು, ಅಸಿಂಧುಗೊಳಿಸಬೇಕು. ಮತ್ತು ಹೊಸದಾಗಿ ಒಂದು ನಗರಸಭಾ ಸಾಮಾನ್ಯ ಸಭೆಯನ್ನು ಕರೆದು ಅದರಲ್ಲಿ ಚರ್ಚೆ ಆಗಿ ಪಾರದರ್ಶಕವಾಗಿ ಆಯ್ಕೆ ಆಗಲಿ ಅಂತಕ್ಕಂಥದ್ದೇ ನಮ್ಗೆ ಉದ್ದೇಶ. ಇಲ್ಲೇನು ಯಾರು ಏನು ನಮಗೇನು ಶತ್ರುಗಳಿಲ್ಲ. ರಾಜಕೀಯವಾಗಿ ಏನಾದರೂ ವಾಸ್ತವಾಂಶಗಳಿದ್ದಾಗ ಅದನ್ನು ಮಾತಾಡ್ತಕ್ಕಂಥ ಹಕ್ಕು ಪ್ರತಿಯೊಬ್ಬರಿಗೂ ಕೂಡ ಇರುತ್ತದೆ. ಆ ಎಲ್ಲಾದರೂ ಒಂದು ಲೋಪದೋಷಗಳಾದಾಗ ಅದನ್ನು ಎಚ್ಚರಿಸ್ತಕ್ಕಂಥದ್ದು, ಅದು ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನದಲ್ಲಿ ಹೋಗಬೇಕಂದಾಗ ನಾನು ಧ್ವನಿ ಮಾಡ್ತೀನಿ ಹೊರತು ವಿನಾಕಾರಣ ಯಾರೋ ಬೇರೆಯವ್ರ ರೀತಿ ನಾವು ಕ್ಷುಲ್ಲಕವಾಗಿ ಮಾತಾಡ್ತಕ್ಕಂಥದ್ದು ಅಥವಾ ಇನ್ನೊಂದು ಇನ್ನೊಂದು ಆ ಪ್ರಶ್ನೆ ಉದ್ಭವ ಆಗೋದು ಇಲ್ಲ. ಹಾಗಾಗಿ ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ದಯವಿಟ್ಟು ಕೂಡ ಗಮನಿಸಬೇಕು. ಇದನ್ನು ಯಾವುದೇ ರೀತಿಯಲ್ಲೂ ಕೂಡ ಏನಿದು ಅಕ್ರಮವಾಗಿ ಏನು ಮಾಡಿದ್ದಾರೆ ಇಲ್ಲಿಗಲ್ ಆಗಿ, ಇದನ್ನು ದಯವಿಟ್ಟು ಕೂಡ ನೀವು ಕಮಿಷನರ್ ಅವ್ರಿಗೆ ಮಾರ್ಗದರ್ಶನವನ್ನು ಕೊಟ್ಟು ತಾವು CC ಫುಟೇಜನ್ನು ತೆಗೆಸ್ರಿ. ಅಲ್ಲಿ ಯಾವುದಾದ್ರೂ ಒಂದು ಚರ್ಚೆ ಆಗಿದೆಯಾ, ಅಲ್ಲಿ ಎಷ್ಟು ಜನ ಸದಸ್ಯರಿದ್ದರು, ಆ CC ಫುಟೇಜನ್ನು ತೆಗೆಸ್ರಿ ರೆಕಾರ್ಡಿಂಗು.
ಎಷ್ಟು ಜನ ಸದಸ್ಯರಿದ್ರು, ಇದ್ರ ಬಗ್ಗೆ ಏನಾದರೂ ಚರ್ಚೆ ಆಯಿತಾ ಅಥವಾ ಏನಾಯಿತು, ಇದ್ರ ಬಗ್ಗೆ ಏನಾದರೂ ಎಲ್ಲರೂ ಏನಾದರೂ ಒಪ್ಪಿಗೆ ಕೊಟ್ಟಿದ್ದಾರಾ ಏನು ಅಂತಕ್ಕಂಥದ್ದನ್ನು ಸತ್ಯಾಂಶಗಳು CCTV ಫುಟೇಜಲ್ಲಿ ಎಲ್ಲ ರೆಕಾರ್ಡ್ ಆಗಿದೆ. ಅದು ಬಯಲಿಗೆ ಬರಬೇಕು. ನಾನು ಈಗಾಗಲೇ ಕಮಿಷನರ್ ಅವ್ರಿಗೆ ನಿನ್ನೆನೇ ಕೂಡ ನಾನು ಫೋನ್ ಮಾಡಿ ಹೇಳಿದ್ದೀನಿ. ಅವರೆಲ್ಲ ಬೆಂಗಳೂರು ಮೀಟಿಂಗು ಅಂತ ಹೇಳಿದ್ರು. ನಿನ್ನೆನೇ ಫೋನ್ ಮಾಡಿ ಹೇಳಿದ್ದೀನಿ, ಸರ್ ದಯವಿಟ್ಟು ಕೂಡ ನೀವು ಆ CC footage ರೆಕಾರ್ಡ್ಸ್ನ ಯಾವುದೇ ರೀತಿಯಲ್ಲೂ ಕೂಡ ಡಿಲೀಟ್ ಆಗದೇ ಇರೋ ರೀತಿಯಲ್ಲಿ ತಾವು ನೋಡ್ಕೊಳ್ಳಿ. ಮತ್ತು ನಾನು ಅರ್ಜಿನೂ ಕೂಡ ಕೊಡ್ತೀನಿ. ಒಂದು ಮೆಮೊರಿ ಕಾರ್ಡು ನಂದೇ ಬೇಕಾದ್ರೆ ನನ್ನ ಖರ್ಚು ವೆಚ್ಚದಲ್ಲಿ ಒಂದು ಮೆಮೊರಿ ಕಾರ್ಡ್ ಕೂಡ ಕೊಡ್ತೀನಿ. ಆ CCTV footage ಏನು ನಿನ್ನೆ ಒಂದು ಸಾಮಾನ್ಯ ಸಭೆ ನಡೆದಿದೆ, ಅದರದ್ದು ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡಿ. ಮುಂದಿನ ದಿನಗಳಲ್ಲಿ ನಾವು ಕಾನೂನು ಹೋರಾಟ ಇರ್ಬೋದು ಅಥವಾ ಅಲ್ಲಿ ನಗರಸಭೆ ಹತ್ರನೇ ಒಂದು ನಿರಂತರವಾಗಿ ಧರಣಿ ಕೂತ್ಕೊಳ್ಳೋದಕ್ಕೂ ಕೂಡ, ಯಾಕಂದರೆ ಇಲ್ಲೀಗಲ್ಲಾಗಿ ಮಾಡ್ತಕ್ಕಂಥದ್ದನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ಒಪ್ತಕ್ಕಂಥ ಮಾತೇ ಇಲ್ಲ. ಇದರಲ್ಲಿ ಹಲವಾರು BJP ನಗರಸಭಾ ಸದಸ್ಯರುಗಳು ವಿರೋಧ ಮಾಡಿದ್ದಾರೆ, ನನ್ನ ಜೊತೆ ಮಾತಾಡಿದ್ದಾರೆ. ಹಲವಾರು ಕಾಂಗ್ರೆಸ್ ಸದಸ್ಯರು ಕೂಡ ನನ್ನ ಜೊತೆ ಮಾತಾಡಿದ್ದಾರೆ, ವಿರೋಧ ಮಾಡಿದ್ದಾರೆ. ಇದು ಯಾವ ರೀತಿ ಮಾಡ್ತಾ ಇದ್ದಾರೆ ಸರ್, ಇದು ನಿಜವಾಗ್ಲೂ ಕೂಡ ಇದು ತುಂಬ ಹೀನಾಯ ಸ್ಥಿತಿ ಈ ರೀತಿ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಸಂಪೂರ್ಣವಾದಂಥ ಬೆಂಬಲ ನಿಮ್ಮ ಜೊತೆ ಇರ್ತದೆ ಅಂತ ಹೇಳ್ಬಿಟ್ಟು ಎರಡೂ ಪಕ್ಷದವರು ಕೂಡ ಹೇಳಿದ್ದಾರೆ. ಇದು ಪ್ರಜಾಪ್ರಭುತ್ವ ಆಗಿ ನೀವು ಮಾತಾಡಿಕೊಂಡು BJP ಆಗ್ತದೋ ಕಾಂಗ್ರೆಸ್ ಆಗ್ತದೋ ಅಥವಾ ಎರಡೂ ಪಕ್ಷಗಳು BJP Congress ಎರಡೂ ಪಕ್ಷಗಳು ವಿಲೀನ ಮಾಡಿಕೊಂಡೇ ಮಾಡ್ಕೊಳ್ಳಿ, ನಮ್ಮದು ಅಭ್ಯಂತರ ಇಲ್ಲ. ಆದರೆ ಪಾರದರ್ಶಕವಾಗಿ ಮಾಡಬೇಕು ಅಂತಕ್ಕಂಥದ್ದೇ ನಮ್ಮ ಒತ್ತಾಯ ಹಾಗೂ ಬೇಡಿಕೆ.